ಅಧ್ಯಾತ್ಮ ವಿದ್ಯಾ ಪ್ರಕಟ ಸ್ವರೂಪಂ ಅಮೇಯ ಮಾಯಾಹರಣ ಪ್ರತಾಪಂ ಅದೃಶ್ಯಾನಂದ ಗುರುಸ್ಮರಾಮ್ಯಹಂ. ಮೋಕ್ಷ ಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೋಗೃತಾಂ ಜ್ಞಾತಾರಂ ಸರ್ವಶಾಸ್ತ್ರಾಣಾಂ ವಂದೇ ಬಾಬಾಖ್ಯ ಸದ್ಗುರುಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕರಾಗಿರ್ತಕ್ಕಂತಹ ನನ್ನ ಆರಾಧ್ಯ ಸದ್ಗುರು ದತ್ತವಾಡದ ಶ್ರೀ ಬಾಬಾ ಮಹಾರಾಜರವರ ಪಾವನ ಸನ್ನಿಧಾನಕ್ಕೆ ಎನ್ನ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಪರಂಪರೆಯಲ್ಲಿ ಬರುವ ಎಲ್ಲ ಸಕಲ ಯತಿಗಳ ವೃಂದಕ್ಕೆ ಶತಶಿರಬಾಗುತ್ತಾ, ಖಾಸಬಾ ಗ್ರಾಮದ ಪುಣ್ಯಕ್ಷೇತ್ರ ಗ್ರಾಮದ banashankari ದೇವಿಯ ಶತಮಾನೋತ್ಸವದ ನಿಮಿತ್ತವಾಗಿ ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿವರೆಗೂ ಸತತ ಮೂರು ದಿನಗಳ ಪರ್ಯಂತರವಾಗಿ ತಮ್ಮ ಒಂದು ಸಾನ್ನಿಧ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂತಕ್ಕಂತಹ ದೇವಾಂಗ ಸಮಾಜದ ಜಗದ್ಗುರುಗಳಾಗಿರ್ತಕ್ಕಂತಹ ದಯಾನಂದಪುರಿ ಅಪ್ಪಾಜಿಯವರ ಪಾವನ ಸನ್ನಿಧಾನಕ್ಕೂ ಕೋಟಿ ನಮನಗಳನ್ನು ಸಲ್ಲಿಸಿ, ನಮ್ಮ ನಿಮ್ಮೆಲ್ಲರ ಪ್ರಿಯರು ಕಾದರವಳ್ಳಿ ಗ್ರಾಮದ ಶ್ರೀ ಅದೃಶ್ಯಾನಂದ ಆಶ್ರಮದ ಅಧಿಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಅಪ್ಪಾಜಿಯವರ ಪಾವನ ಸನ್ನಿಧಾನಕ್ಕೆ ಕೋಟಿ ನಮನಗಳನ್ನು ಸಲ್ಲಿಸಿ, ಈಗಾಗಲೇ ತಮ್ಮ ದರ್ಶನವನ್ನು ನೀಡಿ ನಿರ್ಗಮಿಸತಕ್ಕಂತಹ ಮಡೆಕೊಳ್ಳದ ನಾಗೇಂದ್ರ ಅಪ್ಪಾಜಿಯವರನ್ನೇ ನಮಸ್ಕಾರಗಳನ್ನು ನ- ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸಿದ್ಧಾರೂಢ ಅಪ್ಪಾಜಿಯವರನ್ನೇ ಮೊದಲು ಮಾಡಿಕೊಂಡು ಹಾಗೂ ಶಿವಾನಂದ ಅಪ್ಪಾಜಿಯವರನ್ನು ಮೊದಲು ಮಾಡಿಕೊಂಡು, ಭಜನಾ ಬಳಗಕ್ಕೂ ಉಪಸ್ಥಿತರಿರುವ ಎಲ್ಲ ಸಕಲ ಸದ್ಭಕ್ತರಿಗೆ ಎನ್ನು ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಖಾಸಬಾ ಗ್ರಾಮ ಅಂದರೆ ನಮ್ಮ ಪರಂಪರೆ ಒಳಗ ಒಂದ ಉಭಯ ಪ್ರೀತಿಯದ ಗ್ರಾಮ. ಯಾಕಂದ್ರ ನಲವತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಬಾಬಾ ಮಹಾರಾಜರು, ಬಸವಪ್ರಭು ಬಾಬಾ ಮಹಾರಾಜರು ಇಲ್ಲಿ ಬಂದು ಕೈವಲ್ಯ ಪದ್ಧತಿಯನ್ನು ಮರಾಠಿ ಒಳಗೆ ಬರೆದಿದ್ರು. ಅದನ್ನು ಬಿಡುಗಡೆ ಮಾಡಲಿಕ್ಕೆ ಕಾದರವಳ್ಳಿ ಅಪ್ಪಾಜಿಯವರಾಗಿರ್ತಕ್ಕಂತಹ ಅಪ್ಪ ಶಿವಯೋಗೇಶ್ವರರು ಹಾಗೂ ಹುಬ್ಬಳ್ಳಿ ಶಾಂತಾಶ್ರಮದ ಅಧಿಪತಿಗಳಾಗಿರ್ತಕ್ಕಂತಹ ಶಿವಪುತ್ರಪ್ಪನವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇದೇ ಒಂದು ಗ್ರಾಮದ ಇದೇ ಒಂದು ದೇವಸ್ಥಾನದ ಒಳಗಡೆ ಬಿಡುಗಡೆ ಆಗಿತ್ತು. ನಾನು ಯಾಕೆ ಈ ಮಾತನ್ನು ಇವೆಲ್ಲ ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂತಂದ್ರೆ, ಖಾಸಬಾ ಗ್ರಾಮದವರು ನಮ್ಮ ಒಂದು ಪರಂಪರೆ ಒಳಗ ಬಹಳ ಬಹಳ ಅಂದ್ರೆ ಪ್ರೀತಿಯ ಗ್ರಾಮದವರು. ನಮ್ಮ ತಂದೆಯವರು ಅವರ ಒಂದು ಸ್ಕೂಲಿಂಗ್ ಹಿಡಿದು ಕಾಲೇಜಿದ ಡಿಗ್ರಿ ಮುಗಿಸುವವರೆಗೂ ಇಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂತಹ ಅಧ್ಯಕ್ಷರಾಗಿರ್ತಕ್ಕಂತಹ ಮಾರುತಿಯನ್ನ ಬಂಗೋಡಿಯವರ ಮನ್ಯಾಗನ ತಮ್ಮ ಒಂದು ಶಿಕ್ಷಣವನ್ನು ನಡೆಸ್ಕೊಂಡಿದ್ರು. ಯಾಕಪ್ಪ ಇಷ್ಟು ಪ್ರೀತಿಯವ್ರಂತಂದ್ರೆ ಪ್ರತಿಯೊಂದು ಮನ್ಯಾಗ ಎಷ್ಟೆಷ್ಟು ಜನ ಅದಾರಲ್ಲ, ನಿಮ್ಮ ಮನ್ಯಾಗ ದನ ಕರುಗಳು ನಾಯಿ ಬೆಕ್ಕುಗಳು ಎಷ್ಟು ಅದಾವ ಸುದ್ದ ಎಲ್ಲ ಗೊತ್ತಿತ್ತು ಅವರಿಗೆ. ತಮ್ಮ ಒಂದು ಬಾಲ್ಯವನ್ನು ಇಲ್ಲೇ ತೆಗೆದವರು. ಈಗೇನು ನೀವೆಲ್ಲ ಹಿರಿಯರಿದ್ದೀರಲ್ಲ, ಈ ಎಲ್ಲ ಹಿರಿಯರು ನಮ್ಮ ತಂದೆಯವರ ಒಂದು ಪ್ರಿಯ ಮಿತ್ರರಾಗಿದ್ದರು. ಅವರ ಜೊತೆ ತಮ್ಮ ಸಮಯವನ್ನು ಕಳೆದು ಒಂದು ಇಷ್ಟು ಮನಸ್ಸಿಗೆ ಹಚ್ಚಿಕೊಂಡಿರ್ತಕ್ಕಂತಹ ಒಂದು ಪ್ರಿಯ ಕಾಸಬಾಗ ಜನರ ಒಂದು ಆದಿದೈವತರಾಗಿರ್ತಕ್ಕಂತಹ ಇವತ್ತ ಇವತ್ತಿನ ದಿನಕ್ಕೆ ನೂರ ವರ್ಷಗಳಾಯಿತು. ತಾಯಿ banashankari ದೇವಿಯ ಮೂರ್ತಿ ಪ್ರತಿಷ್ಠಾಪನೆಗೊಂಡು ನೂರು ಶತಮಾನ ಶತಮಾನೋತ್ಸವ ಇವತ್ತಿಗೆ ನೂರು ವರ್ಷಗಳಾಯಿತು. ಅವಾಗಿನ ಒಂದು ಸಂದರ್ಭಗಳು ಹೆಂಗಿದ್ವು ನಮಗೆ ಗೊತ್ತಿಲ್ಲ. ಕಷ್ಟದ ಸಂದರ್ಭಗಳು. ಆರು ಜನ ಹಿರಿಯರು ಕೂಡಿ ಒಂದು ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿಕೊಂಡ್ರು. ಅದನ್ನು ಪೂಜೆ ಮಾಡ್ತಾ ಮಾಡ್ತಾ ಇವತ್ತಿಗೆ ನೂರು ವರ್ಷ ಆಯಿತು. ಅದರ ಜೊತೆಗೆ ತಾವು ಎಲ್ಲರೂ ಒಂದು ಕಾದರವಳ್ಳಿ ದತ್ತವಾಳಿ ಎನ್ನುವ ಒಂದು ಸಂಬಂಧಿತ ಒಂದು ಒಂದು ಪೂಜ್ಯರ ಪಾವನ ಸನ್ನಿಧಾನಕ್ಕೆ ನಿಮ್ಮ ಒಂದು ಭೇಟಿ ಆಯಿತು. ಯಾಕಂದ್ರ ಬರೀ ದೇವ್ರನ್ನ ನೆನೆಸಿದ್ರೆ ನಡೆಯಂಗಿಲ್ಲ, ದೇವ್ರನ್ನ ನೆನೆಸಿದ್ರೆ ನಡೆಯಂಗಿಲ್ಲ. ಪೂಜೆ ಪುನಸ್ಕಾರಗಳು ದೇವ್ರು ನಿಮ್ಮನ್ನು ನೋಡಂಗಿಲ್ಲ, ಕುಂತ ನೋಡ್ತಾನ ಅಷ್ಟ. ನೀವು ಮಾಡಬೇಕಾಗಿರ್ತಕ್ಕಂತಹ ಸೇವೆ, ಭಾವ, ಭಕ್ತಿ ಯಾರಿಗಿರಬೇಕು ಅಂದ್ರ ನಿಮ್ಮ ಪೂಜ್ಯರ ಗುರುಗಳಾಗಿರ್ತಕ್ಕಂತಹ ನಿಮ್ಮ ಗುರುಗಳಿಗಾಗಿ ಆಗಿರಬೇಕು. ಅದನ್ನೇ ದೇವರನ್ನ ನೋಡಿ ನಿಮಗೆ ಆಶೀರ್ವದಿಸ್ತಾನೆ. ನೀವು ವಿಚಾರ ಮಾಡಿ ನೋಡ್ರಿ, ನಿಮ್ಮ ಜೀವನ ಒಳಗ ಈಗ ನೀವೆಲ್ಲ ಸಂಬಂಧಿತ ಒಂದ ಒಂದು ಗುರು ಶಿಷ್ಯ ಸಂಬಂಧಕ್ಕೆ ನೀವು ಬಂದಿರಿ, ಯಾರು ಬಂದಿರಂಗಿಲ್ಲಲ್ರಿ, ಅವ್ರ ಜೀವನ ನಿಮ್ಮ ಜೀವನದ ಅಂತರವನ್ನು ನೀವು ಬಹಳ ಸ್ಪಷ್ಟವಾಗಿ ನೋಡಿಸ್ಬೋದು. ಯಾಕಂತಂದ್ರ ಬೆಳಿಗ್ಗೆ ಎದ್ದು ಅವರ ಒಂದು ಕಾರ್ಯವನ್ನು ಮಾಡಿ ಪುನಃ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳೋ ಬದಲು ಬೆಳಿಗ್ಗೆ ಎದ್ದು ಶ್ರೀ ಗುರುಗಳ ಪಾದವನ್ನು ಸ್ಪರ್ಶನಗೊಂಡು ತಮ್ಮ ಜೀವನವನ್ನು ನಡೆಸಿ ಪ್ರತಿ ತಿನ್ನುವ ಒಂದು ಅನ್ನದ ಅಗಳನ್ನು ದೇವರನ್ನ ತಮ್ಮ ಗುರುಗಳನ್ನು ನೆನೆದು ತಿನ್ನುವವರ ಜೀವನ ಸಂತೋಷವಾಗಿರ್ತದ. ಯಾಕಪ್ಪ ಅಂತ ಅಂದ್ರ ತಾವು ಮಾಡುವ ಒಂದು ಪುಣ್ಯ ಪಾಪಗಳನ್ನು ಎಲ್ಲ ತಕ್ಕಡಿಯಲ್ಲಿ ನಾವು ತೋರಿಸಿರ್ತಾರ ಭಗವಂತರು. ಭಗವಂತ ಏನು ಮಾಡ್ತಾನ ಅಂತ ಅಂದ್ರ, ನೀವು ಹುಟ್ಟಿ ಬಂದು ಏನು ಮಾಡಾಕತ್ತೀರ? ಯಾಕಂದ್ರ ಅತಿ ಒಂದ ಪುಣ್ಯಮಯ ಜೀವನ ಇದು. ಇದು ಮತ್ತೆ ಮತ್ತೆ ಸಿಗ್ತದ ಅಂದ್ರೆ ಇಲ್ಲ. ಏನು ಮಾಡಬೇಕಪ್ಪ ನಾವು ಇಲ್ಲಿ ಅಂತ ಅಂದ್ರ ಪುಣ್ಯವನ್ನು ಗಳಿಸಬೇಕು. ಪುಣ್ಯವನ್ನು ಹೆಂಗೆ ಮಾಡಬೇಕಪ್ಪ ಅಂತಂದ್ರ ಶ್ರೀ ಗುರುಗಳ ಒಂದು ಹಸ್ತದ, ಶ್ರೀ ಗುರುಗಳ ಒಂದು ಚರಣಕ್ಕೆ ನೀವು ಬಂದ್ರ ನಿಮಗೆ ದಾರಿಯನ್ನ ಸಿಗುತ್ತದ. ಅದು ಯಾಕಪ್ಪ ಅಂತ ಅಂದ್ರ ಬಸವಣ್ಣವರ ಒಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ ಕಾಶ್ಮೀರದೊಳಗ. ಅವನ ಹೆಸರು ಮಹಾದೇವ ಭೂಪಾಲ ಅಂತ. ಬಹಳ ದೊಡ್ಡ ಸಾಮ್ರಾಜ್ಯ ಮಹಾದೇವಂದು. ದೊಡ್ಡ ಅಂದ್ರೆ ಏನು, ಒಂದು ದೊಡ್ಡ ಅರಮನೆ, ದೊಡ್ಡ ಸಾಮ್ರಾಜ್ಯ. ಅಂತಹ ಸಾಮ್ರಾಜ್ಯದೊಳಗ ಅವನು ಎಷ್ಟೋ ಜನ ಗುರುಗಳನ್ನ ಇಟ್ಟುಕೊಂಡಿದ್ದ, ಅವರ ಸೇವೆಯನ್ನ ಮಾಡ್ತಿದ್ದ. ಬಸವಣ್ಣನವರಿಗೆ ಒಂದ ಇಚ್ಛೆ, ಎರಡು ಲಕ್ಷ ಜಂಗಮರನ್ನ ಉಣಿಸಬೇಕನ್ನುವ ಒಂದು ಇಚ್ಛೆದಿಂದ ಆರು ಸಾವಿರ ಜನ ಜಂಗಮರ ಕಡಿಮೆ ಬಿದ್ದಾಗ ಕಾಶ್ಮೀರಕ್ಕೆ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತಾರ. ಅದು ಹೆಂಗ ಕರ್ಕೊಂಡು ಬರ್ತಾರ ಅಂತಂದ್ರ ಆ ರಾಜನಾಗಿರ್ತಕ್ಕಂತಹ ಮಹಾದೇವ ಭೂಪಾಲನಿಗೆ ಗೊತ್ತಾಗದಂಗ ಕರ್ಕೊಂಡು ಬರ್ತಾರ. ಮಹಾದೇವ ಭೂಪಾಲ ಎಷ್ಟು ಒಂದು ಒಳ್ಳೆಯ ವಿಚಾರವನ್ನ ಮಾಡ್ತಾನೆ ನೋಡ್ರಿ. ಏನಾದ್ರೂ ಆಭರಣೆ ಏನಾದ್ರೂ ಬೇಳಿದ ಕರ್ತನ ಆಗ್ಯದ ಅಂದ್ರೆ ನಾವು ಜನನನ್ನ ಸಸ್ಪೆಕ್ಟ್ ಮಾಡ್ಬೋದು. ಜಂಗಮರ ಕಳ್ತನ ಆಗ್ಯಾರ ಅಂತಂದ್ರ ಬಸವಣ್ಣನ ಮಾಡಿದಾನಂತ ಅನ್ಕೊಂಡು ಅವ್ರು ಕಲ್ಯಾಣಕ್ಕೆ ಬಂದು ನೋಡ್ತಾರ. ಕಲ್ಯಾಣಕ್ಕ ಅಂದ್ರ ಬಸವಣ್ಣನ ಹೊಡೆಯಾಗ ಒಬ್ಬನ ಕಳಿಸ್ತಾರ. ಈ ಚಾಕು ಹಿಡ್ಕೊಂಡು ಅಡ್ಡಾಡ್ತಿರ್ತಾರಲ್ರಿ, ಇಂಥವನೊಬ್ಬನ ಕಳಿಸಿರ್ತಾರ ಮೊದ್ಲು. ಅವ ಇಲ್ಲಿ ಬಂದ ಕಲ್ಯಾಣದ ಒಳಗ ಅದು ಏನು ದೊಡ್ಡ ಒಂದು ಸಂಭ್ರಮ, ಎಲ್ಲರೂ ಪೂಜೆ ಭಜನೆ ಸೇವೆ ಒಂದು ಆ ಭಾವದಿಂದ ನಡ್ಕೊಂಡ ತಮ್ಮ ಜೀವನವನ್ನ ಸುಧಾರಿಸ್ಕೋತಾರ. ಇದನ್ನ ಮಹಾರಾಜನ ಗೊತ್ತಾದಾಗ ಅವನು ಇಲ್ಲಿಗೆ ಬರ್ತಾನ. ಏನಾಗ್ತದಪ್ಪ ಅಂತಂದ್ರ ಅವನಿಗೊಂದು ಕಾರ್ಯ ಕೊಡ್ತಾರ. ನಿನ್ನ ಜೀವನವನ್ನ ನೀನು ಸುಧಾರಿಸ್ಕೋಬೇಕಾಗಿದ್ರ, ಯಾಕಂದ್ರೆ ರಾಜನಾಗಿ ಅವನು ಸಂತೋಷದಿಂದ ಇರ್ತಾನ ಅಂದ್ರೆ ಇಲ್ಲ. ಆಭರಣಗಳು ನಮಗಿರುವ ಒಂದ ಏನ್ ಇವೆಲ್ಲ ನಾವು ಥಿಂಗ್ಸ್ ಅಂತೀವಲ್ರಿ, ದೊಡ್ಡ ಮನೆ, ಶ್ರೀಮಂತಿಕೆ, ಇದು ಸಂತೋಷ ಕೊಡುವುದಿಲ್ಲ. ಸಂತೋಷ ಏನನ್ನು ಕೊಡ್ತದ ಅಂತಂದ್ರ ಭಕ್ತಿ ಪ್ರಿಯ ಸೇವಾ ಭಾವನೆಯಿಂದ ಸಂತೋಷ ನಮಗ್ ಕೊಡ್ತದ. ಹಂಗ ಆ ಮಹಾದೇವ ಭೂಪಾಲನಿಗೆ ಒಂದು ಕಾರ್ಯ ಒಪ್ಪಿಸ್ತಾರ. ಏನಂದ್ರ ಅರಣ್ಯಕ್ಕೆ ಹೋಗಿ ದಿನಾಲು ಒಂದು ಗಿಡವನ್ನು ಕಡಿದುಕೊಂಡು ಬಂದು ಜನರಿಗೆ ನೀನು ಭಿಕ್ಷೆ ಬೇಡ್ತಾ ನಿಮಗೆ ಬೇಕಿದ್ರ ತಗೋರಿಪ್ಪ. ಎದಕ್ಕೆ ಬೇಕಂತಂದ್ರ ಮತ್ತೆ ಶರಣರಿಗೆ ಉಣಸಾಕನ ನಿಮಗೆ ಅಡಿಗೆ ಮಾಡಕ್ ಬೇಕಿದ್ರೆ ಕಟ್ಟಿಗೆಗಳನ್ನ ತಗೋರಿ ಅಂತ ಕೇಳ್ತಾ ಅವ್ರ ಕೊಟ್ಟಿರ್ತಕ್ಕಂತಹ ದುಡ್ಡದಿಂದ ಬದುಕಿದ್ರ ಮಾತ್ರ ನಿನಗ ಸಂತೋಷ ಆಗ್ತದಂತ ಹೇಳಿದಾಗ ಎಂಥ ದೊಡ್ಡ ಮಹಾರಾಜ ಕಲ್ಯಾಣಕ್ಕೆ ಬಂದು ಹಾದಿ ಹಾದಿಗೆಲ್ಲ ಭಿಕ್ಷೆಯನ್ನು ಬೇಡ್ತಾ, ಯವ್ವ ತಾಯಿ ಕಟ್ಟಿಗೆ ಬೇಕಾ, ಇವತ್ತಿಗೆ ಶರಣರನ್ನ ಉಣಿಸಕ್ಕೆ ನಿನಗೆ ಅಡಿಗೆ ಮಾಡ್ಲಿಕ್ಕೆ ಕಟ್ಟಿಗೆ ಬೇಕಾ ಅಂತ ಕೇಳ್ತಾ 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 ಭಿಕ್ಷೆಯನ್ನ ತಗೊಂಡು ಬದುಕು ತೋರಿಸ್ದನ. ಅವಾಗ ಅವನು ಮಹಾದೇವ ಭೂಪಾಲ ಹೋಗಿ ಮುಳುಗಿ ಮಹಾದೇವನಾಗ್ತಾನ. ಅಂದ್ರೆ ಕಟ್ಟಿಗೆ ಮಾರೋರು. ಹಿಂಗ ಗುರು ದರ್ಶನಕ್ಕೆ ಬಂದ್ರೆ ನಮ್ಮ ಜೀವನ ಎಲ್ಲ ಉದ್ಧಾರ ಆಗತ್ತವ. ಎಷ್ಟೋ ಜನ ಅನ್ಕೋಬಹುದು, ನಾವು ಚಲೋನ ಮಾಡತ್ತೇವಲ್ರಿ ನಮಗೇನಾಗ್ಯದ ಅಂತ ಹೇಳಿ. ಆದ್ರ ಪುಣ್ಯಮಯ ಶರೀರ, ಪುಣ್ಯಮಯ ಜೀವನವನ್ನು ನಾವು ತೊಟ್ಟುಕೊಂಡು ಬಂದ ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಶ್ರೀ ಗುರು ಚರಣಕ್ಕೆ ನಾವು ಬರ್ಬೇಕಾಗ್ತದ. ಅಂತಹ ಶ್ರೀ ಗುರು ಚರಣಕ್ಕೆ ಇವತ್ತು ತಾವೆಲ್ಲ ಬಂದಿದ್ದೀರಿ. ತಮ್ಮನ್ನವನ್ನ ಕುರಿತು ಆಶೀರ್ವದಿಸಲು ಇಲ್ಲಿ ನಮ್ಮ ಕಾದರೊಳ್ಳಿ ಅಪ್ಪಾಜಿಯವರು ಹಾಗೂ ನಮ್ಮ ಜಗದ್ಗುರುಗಳು ಎಲ್ಲ ಬಂದಿದಾರ. ಅವ್ರು ಏನ್ ಮಾಡ್ತಾರಪ್ಪ ಅಂತ ಅಂದ್ರ, ಅವ್ರು ನಿಮ್ಮನ್ನ ನೋಡಿದ್ರ ಸಾಕು, ನಿಮ್ಮನ್ನ ಮರೆಯಂಗಿಲ್ರ. ಅವ್ರು ನಿಮ್ಮನ್ನ ಮರೆಯಂಗಿಲ್ಲ. ನಿನ್ನ ಹೆಸರ ನಿನ್ನ ಶರೀರಕ್ಕೆ ಬಂದದ. ಈ ಮನುಷ್ಯ ಅನ್ನುವ ಒಂದು ನಿಂದ ಏನು ಮನಸ್ಸು ಇರ್ತದಲ್ಲ ಒಳಗಡೆ, ಅದನ್ನ ಅವರು ಮರೆಯಂಗಿಲ್ಲ. ಅದನ್ನ ಅವರ ಸಂತೈಸ್ತಾರ, ಅದನ್ನ ಅವರ ಆಶೀರ್ವಚನವನ್ನು ಕೊಟ್ಟು ನಿಮಗೆಲ್ಲ ಆಶೀರ್ವಾದವನ್ನು ಮಾಡ್ತಾರ ಅಂತ ಹೇಳ್ತಾ, ತಾಯಿಯ ಸ್ವರೂಪ ಇವತ್ತು ನೂರು ವರ್ಷ ಆಗಿದೆ. ಹಿಂಗ ಯಾಕಂದ್ರೆ ನೀವೆಲ್ಲ ಭಾಳ ದೊಡ್ಡ ತಾಕತ್ತಿನ ಮಂದಿದ್ದೀರ. ನಾವು ಭಾಳ ಮೊದಲಿಂದ ನೋಡ್ಕೊಂತ ಬಂದೇವು ನಿಮ್ಮನ್ನ ಎಲ್ಲರನ್ನೂ. ನಾನು ಹುಟ್ಟೋಕ್ಕಿಂತ ಮುಂಚೆ ನಮ್ಮ ತಂದೆಯವರು, ಅವ್ರಿಗಿಂತ ಮುಂಚೆ ನಮ್ಮ ಅಜ್ಜಗಳು ಎಲ್ಲರೂ ಇಲ್ಲೇ ಇದ್ದವರು. ಎಷ್ಟೋ ವರ್ಷಗಳಿಂದ ಅವರು ಇಲ್ಲೇ ಇದ್ದುಕೊಂಡು ಈ ಒಂದು ಏನು ಮಾಡಿದಾರಪ್ಪ ಅಂತಂದ್ರೆ, ಇಲ್ಲಿ ಒಬ್ರು ಇಬ್ರು ಅಲ್ಲ, ಎಷ್ಟೋ ಜನ ಶರಣರು ಬಂದು ಬರೀ ಗುಡಿ ಕಟ್ಟರೆ ನಡೆಯಂಗಿಲ್ಲ, ಅಲ್ಲಿ ಗುರುಗಳನ್ನ ಕರ್ಕೊಂಡು ಬರ್ಬೇಕಾಗ್ತದೆ. ಗುಡಿ ಎಲ್ಲರೂ ಕಟ್ತಾರೆ, ಹೋಗಿ ಅಮೇರಿಕಾದಾಗೂ ಕಟ್ತಾರ. ಖರೆ ಅಮೇರಿಕಾದಾಗ ನಿಮಗೆ ನಮ್ಮ ಗುರುಗಳು ಎಲ್ಲಿ ಸಿಗ್ಬೇಕ್ರಿ? ಇಲ್ಲ. ಅದಕ್ಕೆ ಗುಡಿ ಕಟ್ಟಿದಾರ ಅಂದ ಮೇಲೆ ಅಲ್ಲಿ ಗುರುಗಳ ಬರಬೇಕು. ಯಾಕಂದ್ರೆ ಆ ಗುಡಿಗೆ ತಾಕತ್ ತುಂಬವ್ರು ಯಾರ್ರಿ? ನೀವು ತುಂಬ್ತಿರೋ, ನೀವು ತುಂಬ್ತಿದ್ರೆ ನಾವು ಹೋಗಿಬಿಡ್ತೇವ್ರಿ, ಎಲ್ಲರೂ ಗುರುಗಳೆಲ್ಲ ಹೋಗಿಬಿಡ್ತಾರೆ. ಅದಕ್ಕೆ ಅಂತಹ ಒಂದು ಆ ತಾಯಿಯ ಪಾದವನ್ನು ಮುಟ್ಟಿ ಗುರುಗಳ ತಾಯಿಗೆ ತಾಕತ್ತನ್ನು ತುಂಬಿ ಏನು ಮಾಡ್ತಾರ ಅಂತಂದ್ರ, ಆ ತಾಯಿ ನಮ್ಮ ನಿಮ್ಮಂಥವ್ರು ಎಲ್ಲರನ್ನ ಸಂತೈಸಿ ಆಶೀರ್ವಾದ ಮಾಡ್ತಾರ ಅಂತ ಹೇಳ್ತಾ ಮುಂದಿನ ಗುರುಗಳು ಆಶೀರ್ವಚನವನ್ನು ನೀಡಲಿ ಅಂತ ನನ್ನ ಒಂದು ಎರಡು ಅಲ್ಪ ನುಡಿಗಳನ್ನ ಆ ತಾಯಿಯ ಪಾದಕ್ಕೆ ಅರ್ಪಿಸಿ ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್.
ಪರಬ್ರಹ್ಮಣೇ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಃ ಚಕ್ಷುರ್ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಸದ್ಗುರುಗಳಲ್ಲಿ ಹಾಗೂ ಜಗನ್ಮಾತೆಯ ಸನ್ನಿಧಿಯಲ್ಲಿ ಪೊಡಮಟ್ಟು ಇವತ್ತಿನ ಈ ಒಂದು banashankari ದೇವಸ್ಥಾನದ ಶತಮಾನೋತ್ಸವದ ಸಂಭ್ರಮದ ಮೂರನೇ ದಿನವಾದಂಥ ಈ ಧಾರ್ಮಿಕದ ಸಭೆಯಲ್ಲಿ ಉಪಸ್ಥಿತು ದರ್ಶನ ಅನುಗ್ರಹವನ್ನು ನೀಡ್ತಕ್ಕಂಥ ಬಂದಿರತಕ್ಕಂಥ ಪರಮ ಪೂಜ್ಯರು ಹರಿಹರ ಪರಮ ಪೂಜ್ಯರು ಪರಮ ಆತ್ಮರು ಕಾದರವಳ್ಳಿ ಪೂಜ್ಯರಲ್ಲಿ ಪೊಡಮಟ್ಟು ಹಾಗೂ ಈಗ ತಾನೇ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ಬಡೇಕೊಳ್ಳ ಮಠದ ಅಜ್ಜವರಿಗೂ ಪ್ರಣಾಮಗಳನ್ನು ಸಲ್ಲಿಸಿ, ದತ್ವಾಡದ ಪೂಜ್ಯರಿಗೂ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಇಪ್ಪರಿಯ ಪೂಜ್ಯರಿಗೂ ಪ್ರಣಾಮಗಳನ್ನು ಸಲ್ಲಿಸಿ, ಅಕಸ್ಮಾತಾಗಿ ನಮ್ಮ ಜೊತೆಗೆ ಬಂದಿರತಕ್ಕಂಥ ಶಿವಾನಂದ ಸರಸ್ವತಿ ಶಿವಾನಂದ ಮಠದ ಪೂಜ್ಯರಿಗೂ ಶರಣು ಶರಣುಗಳಂತ ಹೇಳಿ, ಈ ಒಂದು ದೇವಸ್ಥಾನದ ಯಾವತ್ತೂ ಆಡಳಿತ ಮಂಡಳಿಯ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಉಪಸ್ಥಿತರ್ತಕ್ಕಂಥ ಎಲ್ಲ ಸದ್ಭಕ್ತರೇ, ಯುವಕ ಕಾರ್ಯಕರ್ತರೇ, ತಾಯಂದಿರೇ, ಮಹಿಳಾ ಮಂಡಳದ ಎಲ್ಲ ಸದ್ಭಕ್ತರೇ ಹಾಗೂ ಈ ಒಂದು ಭವ್ಯವಾದಂಥ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಆಸ್ತಿಕ ಮಾತೆ ಭಕ್ ಭಕ್ತರೇ, ನಿಜಕ್ಕೂ ಬಹಳ ವಿಶೇಷವಾದಂಥ ಒಂದು ಸಂಸ್ಕಾರದ ದಿನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿಲ್ಲ. ಈ ಒಂದು ಕಾಸ್ಬಾಗ ಗ್ರಾಮದ ನಮ್ಮ ಒಂದು ಉಪ್ಪಾರಗಲ್ಲಿಯ ದೇವಸ್ಥಾನದ ಬಗ್ಗೆ ಈಗಾಗಲೇ ಅನೇಕ ಪೂಜ್ಯರು ಮಹತ್ವವನ್ನು ಹೇಳಿದ್ರಲ್ಲ. ಅದರ ಜೊತೆಗೆ ಇವತ್ತು ಇಟ್ಟಿರ್ತಕ್ಕಂಥದ್ದು ಬಹಳ ಅಮೂಲ್ಯವಾಗಿರ್ತಕ್ಕಂಥ ಸಂದೇಶ ಇವತ್ತೆಲ್ಲ. ಯಾಕೆ ಅಂತ ಹೇಳಿದ್ರೆ, ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ? ಎಷ್ಟು ಅರ್ಥಗರ್ಭಿತವಾಗಿದ್ದಂಥದ್ದು. ಸ್ವಲ್ಪ ಯೋಚನೆ ಮಾಡಿ. ನಾವು ಎಷ್ಟೋ ಸಲ ನೋಡ್ತಿರ್ತೀವಿ ಎಲ್ಲ ಕಡೆ ಮೊಬೈಲ್ ಬಂದು ಎಲ್ಲರೂ ಗೀಚ್ಕೊಂತ ಕುಂತಿರ್ತಾರೆ. ಯಾವಾಗ ನೋಡು, ಹನ್ನೆರಡು ಗಂಟೆಗೆ ನೋಡಿ ಆನ್ಲೈನ್ಲೇ ಗೀಚ್ಕೊಂತ ಕುಂತಿರ್ತಾರೆ, ಬೆಳಿಗ್ಗೆ ಮೂರು ಗಂಟೆಗೆ ಗೀಚ್ಕೊಂತ ಕುಂತಿರ್ತಾರೆ. ದೇವಸ್ಥಾನದಾಗ ನಾನು ನಿನ್ನೆ ನೋಡಕತ್ತಿದ್ದೀನಿ, ಫೋಟೋ ತೆಗಿಯೋರು ಫೋಟೋ ತೆಗಿತಾರೆ, ಮಂತ್ರ ಹೇಳೋರ ಕಡೆ ಲಕ್ಷ್ಯ ಇಲ್ಲ. ಅಪ್ಪರು ನಿಮ್ಮ ಪಕ್ಕದಲ್ಲಿ ಬಂದು ಸೆಲ್ಫಿ ತಗೊಳ್ಳೋದು, ತಕ್ಷಣ ವಾಟ್ಸಪ್ಗೆ ಹಾಕೋದು, ಸ್ಟೇಟಸ್ಗೆ ಹಾಕ್ಬಿಡೋದು. ಅದರಿಂದ ಏನು ಲಾಭ ಐತಿ? ಯೋಚನೆ ಮಾಡಿಲ್ಲ.
ಅದಕ್ಕೆ ಈ ಒಂದು ನೂರಾರು ವರ್ಷದ ಹಿಂದೆ ಇರ್ತಕ್ಕಂಥ ಇತಿಹಾಸದಲ್ಲಿ ನಮ್ಮ ಒಂದು ಶರಣ ಪರಂಪರೆಯಲ್ಲಿ ಅವತ್ತಿನ ನಿಜಗುಣರು ಬರೆದಿದ್ದರ್ತಕ್ಕಂಥದ್ದು, ಸುಮ್ಮನೆ ಕಾಲವನ್ನು ಕಳೆಯುವುದು ಸಾವುದು ಉಚಿತವೇ ಅವತ್ತು ಬರೆದಿರ್ತಕ್ಕಂಥವ್ರು. ಇವತ್ತು ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಅವತ್ತಿನ ಹಿರಿಯರು ಸಾವಿರದ ಒಂಬೈನೂರ ಎಷ್ಟು ಇಪ್ಪತ್ತ ಇಪ್ಪತ್ತ ಇಪ್ಪತ್ನಾಲ್ಕು, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು, ನೂರು ವರ್ಷದ ಹಿಂದೆ. ಇವತ್ತು ಬುಚಡಿ ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳಿದರು, ನೂರು ವರ್ಷ ಗತಿಸಿ ಹೋಗಿದೆ, ಇವತ್ತು ನೂರ ಒಂದನೇ ವರ್ಷಕ್ಕೆ ನಾವು ಪಾದ ಇಟ್ಟಿದ್ದೀವಿ. ನೂರನೇ ಒಂದನೇ ವರ್ಷ ಅದು ಸೌಕರ್ಯ ಅಂದ್ರೆ ನೂರು ವರ್ಷದ ಹಿಂದಿರ್ತಕ್ಕಂಥ ಈ ಆರು ಜನ, ನಾನು ನಿನ್ನೆ ಕೂಡ ಹೇಳಿದೆಲ್ಲ, ಎಷ್ಟು ಪುಣ್ಯವಂತರು. ಅವ್ರು ನಾವು ನೋಡಿಲ್ಲ, ಅವ್ರು ನಮ್ಮ ಕಣ್ಮುಂದೂ ಇಲ್ಲ, ಅವ್ರ ಭೌತಿಕವಾದಂಥ ಶರೀರವೂ ನಮ್ಮ ಮುಂದಿಲ್ಲ. ಆದ್ರೆ ಅವ್ರು ಬಿಟ್ಟಿರ್ತಕ್ಕಂಥ ಸಂಸ್ಕಾರಗಳಿದಾವಲ್ಲ, ಅವ್ರ ಆತ್ಮ ಇವತ್ತು ಮೂರ್ನಾಲ್ಕು ದಿವಸದ ಇಲ್ಲೇ ಸುತ್ತಾಡ್ತಿದೆ. ಇವತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನೆಲ್ಲ. ನಿನ್ನೆ ಅವ್ರನ್ನೆಲ್ಲರನ್ನೂ ಸನ್ಮಾನ ಮಾಡಿದ್ದು ನಾವೆಲ್ಲ, ಹೌದಾ? ಅಜ್ಜಗಳನ್ನು ನಾವು ನೋಡಿಲ್ಲ, ಕಂಡಿಲ್ಲ, ಅವ್ರು ಮಾಡಿರ್ತಕ್ಕಂಥ ಕೆಲಸ ಮಾತ್ರ ಶಾಶ್ವತವಾಗಿ. ಅವತ್ತಿನ ಕಾಲದ ಮೊಬೈಲ್ ಇತ್ತೋ? ಇದ್ದಿಲ್ಲ. ಅವ್ರೇನು ಇಂಜಿನಿಯರ್ ಆಗಿದ್ರೋ, ಡಾಕ್ಟರ್ ಆಗಿದ್ರೋ? ಏನಿಲ್ರಿ. ಅಂಥವ್ರಿಗೆ ಅಂಥ ಧರ್ಮ ಬುದ್ಧಿ ಬಂದಿದೆ ಅಂತ ಹೇಳಿದಾಗ ನಮಗೆ ಭಗವಂತ ಇವತ್ತಿನ ಕಾಲದೊಳಗೆ ಎಲ್ಲ ಕೊಟ್ಟಿದ್ದಾನೆ, ಹೌದಿಲ್ಲ? ಕುಂತಲ್ಲೇ ನಾವು ಫೋನ್ ಮಾಡಿ ಆನ್ಲೈನ್ ಎಲ್ಲ ಇರ್ತೀವೆಲ್ಲ, ಹೌದಾ? ಮತ್ತು ಎಲ್ಲ ವಸತಿಗಳನ್ನು ಕೊಟ್ಟಿದ್ದಾನೆ. ಅವತ್ತಿನ ಕಾಲದಾಗ ಲೈಟ್ ಇದ್ದಿಲ್ಲ, ಮತ್ತೊಂದು ಇದ್ದಿಲ್ಲ, ಏನು ಇಲ್ಲದೇ ಇದ್ದಂಥ ಸಂದರ್ಭದೊಳಗೆ ನಮ್ಮ ಬುಚ್ಚಡಿ ಸಾವುಕಾರ ಒಂದು ಹೇಳಿದ್ರು ಮೊನ್ನೆ, ನಿನ್ನೆ ದಿವಸ ಅವ್ರ ಜೊತೆಗಿದ್ದಂಥ ಸಂದರ್ಭದೊಳಗೆ, ನಮ್ಮ ಒಂದು ಆರು banashankari ದೇವಸ್ಥಾನ ಇದ್ದಾವೆ. ಆ ಆರು banashankari ಒಳಗೆ ಮೂರು ಜಿಲ್ಲೆ ಸೇರ್ಕೊಂಡವು, ಹೌದ್ರಿ? ಮೂರು ಜಿಲ್ಲೆ, ಎರಡು ಮಹಾರಾಷ್ಟ್ರಕ್ಕೆ ಸೇರಿದ್ದಾವೆ, ಒಂದು ಕರ್ನಾಟಕಕ್ಕೆ ಸೇರಿದೆ. ಇದು ಹೊಸಟ್ಟಿ ಗ್ರಾಮ ಅಂತ ಇತ್ತು ಹಿಂದೆ ಅಂತ ಹೇಳಿರಲ್ಲ. ಆ ಹೊಸಟ್ಟಿ ಗ್ರಾಮದಲ್ಲಿ ಬಹಳ ಪುರಾತನವಾದಂಥ ದೇವಸ್ಥಾನ ಅಂದ್ರೆ ಇದೇ ದೇವಸ್ಥಾನ. ಇಷ್ಟು ಹಳೇದು. ಅವ್ರಿಗೇನು ಯಾರು ಬುದ್ಧಿ ಕೊಟ್ಟಿದ್ರು, ಯಾರು ಏನು ಯೋಗ ಕೊಟ್ಟಿದ್ರು, ಅಥವಾ ಅವ್ರ ತಪಸ್ಸಿತ್ತೋ ಗೊತ್ತಿಲ್ಲ. ಒಟ್ಟು ಸಮಾಜ ಸಂಘಟನೆ ಆಗಬೇಕು, ಸಮಾಜದ ಬಂಧುಗಳು ಸಂಸ್ಕಾರದಿಂದಿರಬೇಕು, ಅದರಿಂದ ಮಾನವ ಕುಲ ಉದ್ಧಾರ ಆಗಬೇಕು ಅನ್ನುವಂಥದ್ದು ಒಂದೇ ಒಂದು ಭಕ್ತಿಯಿಂದ ಅವತ್ತು ನಮ್ಮ ವಿಧ ಶಿವಾನಂದ ಸ್ವಾಮಿಗಳು ಹೇಳಿದಾಗೆ ನಾಲ್ಕಾಣೆ, ಎರಡಾಣೆ, ಮೂರಾಣೆ, ಅವತ್ತಿನ ಆರ್ಥಿಕ ಪರಿಸ್ಥಿತಿ ಇಲ್ಲದೆ ಇದ್ದಂಥ ಸಂದರ್ಭದೊಳಗೆ ಅವನ್ನೆಲ್ಲವನ್ನ ಕೂಡಿ ಕರೆಸಿ ಸಣ್ಣದಂಥ ದೇವಸ್ಥಾನ ಕೊಟ್ಟಿದ್ರು. ನಾವು ನಿನ್ನೆ ನೋಡಿದ್ವಿ ಫೋಟೋ, ವಾಟ್ಸಪ್ ಬಿಟ್ಟಿದ್ರು ಯಾರೋ, ಈ ಹಿಂದಿದೆಲ್ಲ ಅಷ್ಟೇ ಸಣ್ಣದಿತ್ತು. ಅದಕ್ಕೆ ನಾವು ಎರಡು ಮೂರು ಸಲ ನಾಲ್ಕೈದು ವರ್ಷದಿಂದ ಇಲ್ಲಿ ಬಂದೀವಿ, ಈ ದೇವಸ್ಥಾನ ಸ್ವಲ್ಪ ಹಿಂದಕ್ಕೆ ಸರಿಸ್ಬೇಕು, ರೋಡಿಗಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಕೆಲವೊಂದು ಇಲ್ಲಿರ್ತಕ್ಕಂಥ ಹಿರಿಯರು ಯಾವತ್ತಿಗೂ ಜರುಗಿಸ್ಬೇಡ್ರಿ, ಅವತ್ತಿನ ಒಂದು ಬ್ರಾಹ್ಮಿ ಮುಹೂರ್ತ ಅಮೃತ ಗಳಿಗಳು ಸ್ಥಾಪನೆ ಮಾಡಿದ್ದಾರೆ ಹಿರಿಯರು, ಅದನ್ನ ಹಿಂದೆ ಸರಿಸಿದ್ರೆ ನಮಗೇನು ಮತ್ತೆ ಆಗತ್ತು ಬೇಡ, ಅದಿದ್ದಲ್ಲೇ ಇರಲಿ, ಅದನ್ನು ತುಂಬ ಅಲಂಕಾರ ಮಾಡಿ ಬೇಕಾದ್ರೆ ಮಾಡೋಣ ಅನ್ನುವಂಥ ಮಾತನ್ನು ತೀರ್ಮಾನ ತಗೊಂಡಂಥವ್ರು ನಾವು ಕಾಣ್ತೀವೆಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತಿನ ಕಾಲದ ಹಿರಿಯರು ಮಾಡಿರ್ತಕ್ಕಂಥದ್ದು ಇವತ್ತು ನಾವು ಅನುಭವಿಸ್ತೀವಿ ಅಂತ ಹೇಳಿದ್ರೆ ನಿಜಕ್ಕೂ ನಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತ ಹೇಳ್ತೀವಲ್ಲ. ಇವತ್ತು ಒಂಬತ್ತು ಗಂಟೆ ಆದ್ರೆ ಎಷ್ಟು ಜನ ಕುಂತೀರಿ ನೀವೆಲ್ಲ? ಯಾಕೆ ಕುಂತೀರ್ರಿ?
ಯಾಕೆ ಕುಂತೀರಿ? ಗುರುಗಳು ಕುಂತಾರೆ, ನಾವು ಕುಂತೀವಲ್ಲ. ಗುರುಗಳು ಏನೋ ನಾಲ್ಕು ವಚನ ಹೇಳ್ತಾರೆ ನಮಗೆ, ನಾಲ್ಕು ಮಾತು ಹೇಳ್ತಾರೆ. ಅದರಿಂದ ನಮ್ಮ ಭಾವನೆ ಪರಿವರ್ತನೆ ಆಗತ್ತೆ, ನಮ್ಮ ಬದುಕು ಪರಿವರ್ತನೆ ಆಗತ್ತೆ. ಅದರಲ್ಲಿ ಕಾಲಹರಣ ಮಾಡ್ಬೇಕಾದ್ರೆ ಪೂಜ್ಯರು ಹೇಳಿದಾಗೆ ಸತ್ಸಂಗತ್ವೇ ನಿತ್ಸಂಗತ್ವಂ ಅಂತ ಹೇಳ್ತಾರೆ. ಹಾಗೆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ಸಂದರ್ಭ, ಭಗವಂತ ಕೊಟ್ಟಂಥ ಈ ಶರೀರ, ಅದಕ್ಕೆ ಹೇಳ್ತಾರೆ ಧರ್ಮಗೀತೆಯಲ್ಲಿ, ಅನಿತ್ಯಾಣಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯೋ ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ಹೇಳ್ತಾರೆ. ಅನಿತ್ಯವಾದಂಥ ಶರೀರ ಇದು. ಆ ಅನಿತ್ಯವಾದಂಥ ಶರೀರದೊಳಗೆ ಗುರುಗಳು ಹೇಳಿದಾಗ ಇದೆಲ್ಲ ನಾವು ಬಾಡಿಗೆ ಮನೆಗೆ ಬಂದಿದ್ದೀವೆಲ್ಲ, ಇಲ್ಲಿ ಬಂದೆ ಸುಮ್ಮನೆ ಅಲ್ಲಿದೆ ನನ್ನ ಮನೆ ಅಂತ ಹೇಳ್ತೀವಿ. ಇಂಥ ಮನೆಯೊಳಗೆ ಬಂದಂಥದ್ರೊಳಗೆ ನಾವು ಒಂದೊಂದು ಗಳಿಗೆ ಒಂದೊಂದು ಕ್ಷಣ ಎಲ್ಲಿ ಹೋಗ್ತೀವಿ? ಸಾವಿನ ಕಡೆ ಹೋಗ್ತಿರ್ತೀವಿ. ನೋಡ್ಬೇಕಾದ್ರೆ ನಿನ್ನೆ ಕೂಡ ಹೇಳಿದೆ, ಹೊತ್ತು ಹೋದರೆ ಮತ್ತೆ ಬಾರದು ಅಂತ ಹೇಳ್ತೀವಿ. ಹಾಗೆ ಇಂಥ ಚೌಕಟ್ಟಿನಲ್ಲಿ ಬಾಳ್ತಕ್ಕಂಥ ನಮ್ಮ ಬದುಕು, ನಮ್ಮ ಭಾಗ್ಯ, ನಮ್ಮ ಪುಣ್ಯ ಎಲ್ಲವನ್ನು ನಾವು ತಗೊಂಡು ಹೋಗ್ಬೇಕಾದ್ರೆ ಭಗವಂತ ಕೊಟ್ಟಂಥ ಅರಿವು ಮುಖ್ಯ ಅಲ್ಲ ನಮಗೆ, ಬುದ್ಧಿ ಮುಖ್ಯ ಅಲ್ವಾ? ಆ ಬುದ್ಧಿಯನ್ನ ಸುಸ್ಥಿರವಾಗಿರ್ಬೇಕಲ್ಲ. ಭಗವಂತ ಕೊಟ್ಟಂಥ ಆಯುಷು ಎಷ್ಟಿದೆ? ಎಷ್ಟು ಕೊಟ್ಟಾನ ಮನುಷ್ಯನಿಗೆ? ನಾಯಿ ಕೊಟ್ಟಿದ್ದು ಬರೀ ಹತ್ತು ವರ್ಷ ಕೊಟ್ಟಾನ, ಹೌದಾ? ಬೆಕ್ಕಿಗೆ ಬರೀ ಮೂರು ವರ್ಷ ಕೊಟ್ಟಿದ್ದಾನೆ. ಮನುಷ್ಯನಿಗೆ ಎಷ್ಟು ಕೊಟ್ಟಾನ? ನಾನು ನಿನ್ನೆ ಕೂಡ ಹೇಳಿದೆ, ನೂರು ವರ್ಷ. ಯಾಕೆಂದ್ರೆ ಶತಮಾನಂ ಭವತಿ ಶತಾಯು ಪುರುಷ ಅಂತ ಹೇಳ್ತಾರೆ. ನೂರು ವರ್ಷ ಗಟ್ಟಿಯಾಗಿರ್ಬೇಕು ಅಂತ ಭಗವಂತ ಕೊಟ್ಟು ಕಳಿಸಿದ್ದಾನೆ. ಆದ್ರೆ ನಾವು ನೂರು ವರ್ಷ ಇರ್ತೀವ? ಇರಲ್ರಿ, ಬಾಯಾಳಿಗೆ ಏನೇನೋ ಸಿಕ್ಕೊಂಡಿರ್ತಾವು, ಮತ್ತು ನಾವು ಏನೇನೋ ಕಲ್ತಿರ್ತೀವೆಲ್ಲ. ರಾತ್ರಿ ಇಷ್ಟೊತ್ತಾಗತಕ್ಕನ ಏನೇನೋ ಇರ್ತವೆ, ಮತ್ತು ಪಿಜ್ಜಾ ಬರ್ಗರು ಅವು ಇವು ಎಲ್ಲ ತಿಂದು ಹೊಟ್ಟೆ ಎಂಬುದು ಗುಡಾಣ ಆಗಿಬಿಟ್ಟಿರ್ತಲ್ಲ. ಜಾಸ್ತಿ ತಿಂದ್ರೂ ಕಷ್ಟ, ಕಮ್ಮಿ ತಿಂದ್ರೂ ಕಷ್ಟ. ಜಾಸ್ತಿ ತಿಂದ್ರೆ ಬಿ ಪಿ ಬರುತ್ತಾ, ಕಮ್ಮಿ ತಿಂದ್ರೆ ಲೋ ಬಿ ಪಿ ಆಗ್ತಾನೆ. ಇದು ಹೆಂಗಿದೆ ಪರಿಸ್ಥಿತಿ? ಎರಡೂ ಬ್ಯಾಲೆನ್ಸ್ ಮಾಡೋಂಥದ್ದು ಮನುಷ್ಯ ಜನ್ಮ ಅಂತ ಹೇಳ್ತಾನೆ. ಅದಕ್ಕೆ ಮನುಷ್ಯಾಣಂ ಮುಮುಕ್ಷೇಶು ಅಂತ ಹೇಳ್ತಾರೆ. ಮನುಷ್ಯ ಮುಮುಕ್ಷ ಪಡುವಕ್ಕೂ ಅರ್ಹತೆ ಇದೆ, ದಾನವನಾಗ್ಲಿಕ್ಕೂ ಅರ್ಹತೆ ಇದೆ. ಅದೆರಡನ್ನೂ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥನಿಗೆ ಮನುಷ್ಯ ಅಂತ ಭಗವಂತ ಕೊಟ್ಟಾನೆ. ನಮ್ಮ ನಾಯಿ ಅಂತ ಕರೀಲಿಲ್ಲ, ಮನುಷ್ಯ ಅಂತ ಕರೆದು ತಾನೆ. ನಾವು ಮನುಷ್ಯರಾಗಿದ್ದೀವ? ಕೈ ಎತ್ತಿ ನೋಡಿ ಎಷ್ಟು ಜನ ಮನುಷ್ಯರಾಗಿದ್ದೀವಿ? ಯಾರು ಎತ್ತವಲ್ರಲ್ಲ. ಅಂದ್ರೆ ಮನುಷ್ಯರಲ್ಲ, ಮನುಷ್ಯರದೀವಿಲ್ಲ ನಾವು. ಮನುಷ್ಯರಾಗಿದ್ರೂ ಸಹ ಮಾನವೀಯ ಗುಣಗಳನ್ನು ಬೆಳೆಸ್ಕೊಳ್ಬೇಕಾದಂಥದ್ದು ನಮ್ಮ ಭಾವನೆ, ನಮ್ಮ ಭಕ್ತಿ ಅಂತ ಹೇಳ್ತೀವಿ. ಅದಕ್ಕೆ ಮನುಷ್ಯನಿಗೆ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆ ಹುಟ್ಟು ಸಾವು ಮಧ್ಯದಲ್ಲಿರ್ತಕ್ಕಂಥ ನಮ್ಮ ಬದುಕು, ನಮ್ಮ ಬಾಳು ಬಂಗಾರ ಆಗ್ಬೇಕು ಅಂತ ಹೇಳ್ತಾರೆ. ಹೌದಾ? ಬೆಳ್ಳಿ ಆಗ್ಬೇಕಂತ ಹೇಳಿಲ್ಲ ಅವರು, ಬಂಗಾರ ಆಗ್ಬೇಕಂತ ಹೇಳ್ತಾರೆ. ಒಬ್ಬ ಶರಣರು ಹೇಳ್ತಾರೆ, ಬಹಳ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಹತ್ತರ ಅಕ್ಕಿ ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಸೊಕ್ಕಿ, ನಲವತ್ತರ ನಾಯಿ, ಐವತ್ತರ ಅರಿವು, ಅರವತ್ತರ ಮರಿವು, ಎಪ್ಪತ್ತಕ್ಕೆ ಎಡವಿ, ಎಂಬತ್ತಕ್ಕೆ ಬಾಗಿ, ತೊಂಬತ್ತಕ್ಕೆ ನಡಿಗೆ, ನೂರಕ್ಕೆ ಹೋಗಿ ಅಂತ ಹೇಳ್ತಾರೆ. ಹತ್ತತ್ತು ವರ್ಷ ಎಷ್ಟು ಶಾಸ್ತ್ರಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನಮಗೆ ಈಗಾಗಲೇ ಎಷ್ಟು ಚೆನ್ನಾಗಿ ಇವ್ರು ಕಮಿಟಿಯವರೆಲ್ಲ ನೋಡಿದ್ದೀವಿ, ಎಲ್ಲ ಎಂಬತ್ತು ವರ್ಷ ಆಗಿದೆ, ಎಲ್ಲ ಅಳಿಗಾಡಕತ್ತಾರ, ನನಗೆ ಬ್ಯಾಡ ಬ್ಯಾಡ ಅಂತ ಹೇಳ್ತಾರೆ. ಯಾಕ ನಾವು ಇರೋದ್ರೊಳಗೆ ಒಂದು ಸಾಧನೆ ಮಾಡಬೇಕು ಅಂಥೇಳಿ ಈ ಶತಮಾನೋತ್ಸವ ಮಾಡಲೇಬೇಕು ಅಂತ ನಾವು ಹಠಕ್ಕೆ ಬಿದ್ದಿವರು. ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಯುವಕರಾಗಿರ್ಬೋದು, ಮಹಿಳಾ ತಂಡದವರಾಗಿರ್ಬೋದು, ನಿನ್ನೆ ಒಂದು ಶೋಭಾಯಾತ್ರೆ ನೋಡಿದಾಗ ನಿಜಕ್ಕೂ ಬಹಳ ದಂಗು ಬಡಿತು ಎಷ್ಟೋ ಜನಕ್ಕೆಲ್ಲ. ಅಷ್ಟು ದೊಡ್ಡ ಶೋಭಾಯಾತ್ರೆ ಮಾಡಿದ್ರು. ಇದ್ರ ಪ್ರೇರಣೆ ಯಾರು? ಹಿಂದೆ ಕಟ್ಟಿರ್ತಕ್ಕಂಥ ಆ ದೇವಸ್ಥಾನದ ಮೂಲ ಕರ್ತರು ಅಂತ ಹೇಳ್ತೀವಿ. ಅವ್ರು ಮಾಡಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಸೇವೆ ಇದು ನೂರು ವರ್ಷ ತುಂಬಿದೆ. ನೂರು ವರ್ಷಕ್ಕೆ ನಾವೆಲ್ಲ ಒಂದು ಅಮೃತ ಮಹೋತ್ಸವ ಮಾಡಬೇಕು ಅನ್ನುವಂಥ ಸಂಕಲ್ಪ. ನಾವು ಬರ್ತ್ಡೇ ಮಾಡ್ಕೊಳ್ತೀವಿ, ಹೌದಾ? ನಾವು ಯಾವಾಗ ಹುಟ್ಟಿದ್ವಿ ನಮಗೆ ಗೊತ್ತಿಲ್ಲ, ಆದ್ರೆ ಬರ್ತ್ಡೇ ಮಾಡ್ಕೊಳ್ತೀವಿ. ಯಾವತ್ತು ಹುಟ್ಟಿದ್ವಿ ಅಂದ್ರೆ ನಾವು ಸರ್ಟಿಫಿಕೇಟ್ ತೋರಿಸ್ತೀವಿ. ಗೌರ್ಮೆಂಟಲ್ಲಿ ಪ್ರಿನ್ಸಿಪಾಲು ಅಥವಾ ಸೇರ್ಬೇಕಾದ್ರೆ ಬರೀ ಜೂನ್ ತಿಂಗಳು ಹಾಕಿರ್ತಾರೆ. ಬೇಕಾದ್ರೆ ಎಷ್ಟೋ ಜನ ನೋಡಿರಿ, ಜೂನ್ ಒಂದನೇ ತಾರೀಕು, ಜೂನ್ ಐದನೇ ತಾರೀಕು ಹಾಕಿರ್ತಾರೆ. ಅದು ಬಿಟ್ಟು ಹಾಕಿರೋದು ಬಹಳ ಕಮ್ಮಿ. ಅದನ್ನು ನಾವು ಬರ್ತ್ಡೇ ಮಾಡ್ಕೊಳ್ತೀವಿ, ಮತ್ತು ಮ್ಯಾರೇಜ್ ಡೇ ಮಾಡ್ಕೊಳ್ತೀವಿ, ಅರವತ್ತು ವರ್ಷ ಶಾಂತಿ ಪೂರ್ತಿ ಮಾಡ್ಕೊಳ್ತೀವಿ. ಆದ್ರೆ ದೇವರಿಗೆ ಏನಾದರೂ ಮಾಡ್ಬೇಕಲ್ಲ. ಈ ಜನ್ಮ ಕೊಟ್ಟಂತ ತಾಯಿಗೆ, ಸನ್ಮತಿ ಮಾಡಿದಂಥ ಸಂಸ್ಕಾರ ಕೊಟ್ಟಂತ ತಾಯಿಗೆ ಏನಾದರೂ ಮಾಡ್ಬೇಕಲ್ಲ. ಆ ಒಂದು ಶಂಕರ್ ಬುಸಿಡಿ ಅವರು ಅದನ್ನ ಎಲ್ಲ ಸ್ಟಡಿ ಮಾಡಿ ಇವತ್ತು ಈ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು ನೂರು ವರ್ಷ ಆಗಿದೆ. ಶತಮಾನೋತ್ಸವ ಮಾಡ್ಬೇಕು ನಾವು, ಇದರಿಂದ ಸಮಾಜ ಜಾಗೃತಿ ಆಗ್ಬೇಕು, ಇನ್ನೂ ಸಂಸ್ಕಾರವಂತರು ಆಗ್ಬೇಕು. ಇವತ್ತಿನ ಯುವಕರು ಬಹಳ ಕೆಟ್ಟೋಗ್ತಾರೆ, ಅವ್ರಿಗೂ ಸಂಸ್ಕಾರ ಆದಿ ತರಬೇಕು ಅಂತ ಹೇಳ್ಬಿಟ್ಟು ಬಹಳ ಪ್ರಯತ್ನ ಮಾಡಿದ್ದಾರೆ. ಎಷ್ಟಿದು ಆರು ತಿಂಗಳು ತಗೊಂಡಿಲ್ರಿ, ಬರೀ ಒಂದೂವರೆ ತಿಂಗಳು ಅಷ್ಟ. ನಾನು ಇಲ್ಲಿ ಒಂದ್ ತಿಂಗಳಿಂದ ಬಂದಿದ್ದೆ, ಏನೂ ಇದ್ದಿಲ್ರಿ ಇಲ್ಲಿ, ಏನೇನೂ ಇದ್ದಿಲ್ಲ, ಗೊತ್ತು ನಿಮಗೆಲ್ಲ, ಒಂದು ಸುಣ್ಣ ಇಲ್ಲ, ಬಣ್ಣ ಇಲ್ಲ, ಏನಿಲ್ಲ. ನನಗೆ ಆಶ್ಚರ್ಯ, ಇದು ಹೆಂಗ್ರಿ ಆಗತ್ತೆ ಅಂತ ಕೇಳಿದಿಲ್ಲ. ಇಲ್ರಿ ನಾವು ಮಾಡ್ತೀವಿ ಅಂತ ಹೇಳಿರು. ಬಹಳ ಪ್ರಯತ್ನ ಪಟ್ಟಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಯುವಕರಿಗೆ ಧನ್ಯವಾದ ಹೇಳ್ಬೇಕಾದಂಥದ್ದೆಲ್ಲ. ಬರೇ ಒಂದು ತಿಂಗಳು, ಒಂದು ಕಾಲು ತಿಂಗಳೊಳಗೆ ಇಷ್ಟು ಅದ್ಧೂರಿಯಾದ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮಗೆ ಮನಸ್ಸು ಬೇಕಲ್ರಿ. ಭುಜ ನಮ್ಮ ಬಂಗೋಡಿ ಸಾಹೇಬ್ರಿಗೆ ಕೇಳಿದೆ, ನನಗೆ ಹತ್ತು ದಿವಸ ಹಿಂದ್ಗಡೆ ಇಷ್ಟು ಧೈರ್ಯ ಇದ್ದಿಲ್ರಿ ಮಾಡಾಕ ಅಂತ ಹೇಳಿದ್ರು. ಆದ್ರೆ ಧೈರ್ಯ ಹೆಂಗ್ ಬಂತು ಅಂತ ಕೇಳಿದ್ರೆ ನಾರಾಯಣ ಹೇಳಿದ್ರು, ಒಬ್ಬೊಬ್ರು ಮನೆಗೆ ಹೋಗಿ ನೀವು ಕ್ವಿಂಟಲ್ ಗಟ್ಟಲೆ ಕೊಡಿ ಕೊಡಿ ಅಂತ ಕೇಳಿದ್ರು. ಒಳ್ಳೇದಕ್ಕೆ ಮಾತ್ರ ಎಲ್ಲರೂ ಮನಸ್ಸು ಕೊಟ್ಟಿದ್ರು. ಇವತ್ತು ಇಷ್ಟು ಜನ ಸೇರಿದಾರೆ ಅಂತ ಹೇಳಿದ್ರೆ ಇದೇನೋ ಒಂದು ಒಳ್ಳೆ ಕಾರ್ಯ ಆಗ್ಬೇಕು, ನಮ್ಮ ಹೆಸರು ಚೆನ್ನಾಗಿ ಬರಬೇಕು, ನಮ್ಮ ಸಂಸ್ಕಾರ ಚೆನ್ನಾಗಿ ಬೆಳಿಬೇಕು ಅನ್ನುವಂಥ ಉದ್ದೇಶದಿಂದ ಇಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು, ಎಲ್ಲ ಹಿರಿಯರು, ಯುವಕರು ಈ ಶೋಭಾಯಾತ್ರೆ ಮಾಡುವಂಥ ಸಂದರ್ಭದೊಳಗೆ ನಿನ್ನೆ ಕೂಡ ನಾನು ಹೇಳಿದೆ, ಎಲ್ಲ ಶೋಭಾಯಾತ್ರೆ ಮಾಡುವಂಥದ್ದು ಕೊನೆ ಚೀಟಿ ಒಳಗೆ ನನಗೆ ಎರಡು ಕೊಡ ಕೊಡ್ರಿ ಅಂತ ಕೇಳ್ತಾರೆ.
ಪಾಪ ಎಲ್ಲ ಕೂಡ ಮುಗಿದೋಗ್ಬಿಟ್ಟವು, ಎಲ್ಲರೂ ಅಂಗಡಿಯಾಗಾರ ತಂದು ಕೊಡ್ರಿ ಅಂತ ಹೇಳ್ತಾರಂತೆ. ಇದು ಹೆಂಗಿದೆ ನೋಡಿ, ಮೊದಲು ಜಾಗೃತಿ ಆಗ್ಬೇಕಾದ್ರೆ ನೀವು ಬನ್ರಿ, ನೀವು ಕೇಳ್ರಿ ಅಂದ್ರೆ ಇದು ಯಾಕೆ ಬೇಕ್ರಿ ನಮಗ ಅಂತ ದೂರ ಇರ್ತಿದ್ರಲ್ಲ. ಎಲ್ಲರೂ ಬೀಗರು ಬಿಜ್ಜರು ಎಲ್ಲರೂ ಸ್ನೇಹಿತರು ತಗೊಂಡಾದ್ಮೇಲೆ ಯಾಕೆ ನಿಮಗೆ ಕೊಡ ಸಿಕ್ಕಿಲ್ಲನ್ರಿ, ಕಳಸ ಸಿಕ್ಕಿಲ್ಲ ಅಂದ್ರೆ ಹೌದಲ್ರಿ ತಗೋಬೇಕು, ನಾನೊಂದು ತಗೋಬೇಕಂತ ಕೊನೆ ಕ್ಯೂ ಹಚ್ಚಿದ್ರು ತಗೊಳಕ್ಕೆ. ಅದರಿಂದ ಸಮಾಜದಲ್ಲಿ ಸಂಸ್ಕಾರ ಬೆಳೆಯುತ್ತೆ, ಸಂಸ್ಕೃತಿ ಬೆಳೆಯುತ್ತೆ. ನಮ್ಮ ಸಮಾಜ ಇನ್ನೂ ಉತ್ತರೋತ್ತರ ಸಂಸ್ಕಾರದಿಂದ ಪರಮ ಪೂಜ್ಯರಲ್ಲಿ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನ ಕಟ್ಟೋದ್ರ ಜೊತೆಗೆ ಸಂಸ್ಕಾರಗಳನ್ನು ಹೇಳ್ಕೊಡ್ತಕ್ಕಂಥ ಗುರುಗಳ ಸಂಪರ್ಕ ಈ ಭಾಗಕ್ಕೆ ಬಹಳ ಜನ ಇದೆ. ನಾವು ಬೆಳಗಾವಿ ಯಾಕೆ ಇಷ್ಟು ಪ್ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಸಂಸ್ಕಾರವಂತರು ಬಹಳ ಜನ ಇದ್ದೀರಲ್ಲ. ಪ್ರತಿ ನಮ್ಮ ಒಂದು ಶಿವರಾತ್ರಿಗೆ ಹಂಪಿಗೆ ಬಂದಿದ್ರು ನಮ್ಮ ಒಂದು ಭಜನಾ ಮಂಡಳಿ, ಅದೃಶ್ಯ ಭಜನಾ ಮಂಡಳಿಯವರು, ನಮ್ಮ ಕಲ್ಲಪ್ಪಣ್ಣ ಡೌಳೆ ಒಂದೆರಡು ಸಲ ಕರ್ಕೊಂಡ್ ಬಂದಿದ್ರು. ರಾತ್ರಿ ಎಲ್ಲ ಭಜನೆ ಮಾಡಿದ್ರಲ್ಲ. ಅವ್ರು ಭಜನೆ ನೋಡಿ ಅಲ್ಲಿ ಹಂಪಿಲಿರ್ತಕ್ಕಂಥವ್ರು ಆಶ್ಚರ್ಯಪಟ್ರು, ಎರಡು ಗಂಟೆ ಆದ್ರೂ ಭಜನೆ ಮಾಡ್ತಾರಲ್ರಿ ಅಂತ ಹೇಳಿ. ಆ ಕಲ್ಲಪ್ಪಣ್ಣವ್ರು ಹೇಳಿದ್ರು, ಬೆಳ್ತಕನ ಭಜನೆ ಮಾಡ್ತಿದ್ರು, ಅಷ್ಟೊಂದು ಹಾಡಿದ ನಮ್ಮ ಹತ್ರ ಅಂತ ಹೇಳಿದ್ರಲ್ಲ. ಯಾಕೆಂದ್ರೆ ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ, ಅವಕಾಶಗಳು ಬೇಕಾಗಿದ್ದಾವೆ. ಹಾಗಾಗಿ ಇಂಥ ಒಂದು ಸಂಸ್ಕಾರಗಳನ್ನು ಕಲಿಬೇಕಾದ್ರೂ ಸಹ ಅದರ ಒಂದು ಒಡನಾಟ ಇರಬೇಕು. ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಅಂತ ಹೇಳ್ತೀವಿ. ಅಂತ ಒಂದು ಸಂಸ್ಕಾರದಲ್ಲಿ ಬಾಳ್ತಕ್ಕಂಥ ನೀವೆಲ್ಲರೂ ಸಹ ಇವತ್ತು ಶಿವಾನಂದ ಸ್ವಾಮೀಜಿಯವರು ಹೇಳಿದ್ರು, ಅವರು ಬರ್ದಿದ್ರೆ ಕಳ್ಸ ಕುಂದ್ಸಕ್ ಆಗ್ತಿದ್ದಿಲ್ರಿ. ಯಾಕೆಂದ್ರೆ ನಾವು ತೊಂಬತ್ತು ಕೆ ಜಿ ಇದೀವಿ, ಅದು ಹತ್ತಕ್ಕಲ್ಲ ಅಳಿಗಾಡ್ತಿತ್ತು ಅದು. ಅವ್ರನ್ನ ಹೆಂಗ ಮೂವತ್ತು ಕೆ ಜಿ ಇದ್ರೆ ಮೇಲೆ ಹತ್ಸಿ ಮೇಲೆ ಹತ್ಸಿ ಐದು ಕಳಸ ಕುಂದ್ರಿಸಿದ್ವಿ. ನೋಡಿರಿಲ್ಲ, ನಿಮ್ಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ರಿ ಅದು, ನಾರಾಯಣ ಗೊತ್ತಿಲ್ಲ. ಯಾಕಂದ್ರೆ ಎಣಿ ತಂದರ್ರಿ ಅದು ಹತ್ತಕ್ಕಾಗಲ್ಲ, ಮೂಡಕ್ಕಾಗಲ್ಲ ಅದು. ಯಾಕೆಂತ ಹೇಳಿದ್ರೆ ಅವ್ರು ಏನೋ ಒಂದ್ ಎರಡು ಮಾತಾಡಕ್ ಹೇಳಿದ್ರು, ಚೆನ್ನಾಗಿ ಮಾತಾಡಿದ್ರು, ಆದ್ರೆ ಅವ್ರು ಬರ್ದೇ ಇದ್ರೆ ಕಳ್ಸಕ್ ಕುಂದ್ರಸಕ್ ಆಗ್ತಿದ್ದಿಲ್ಲ. ದೇವರು ಆ banashankari ನಮ್ಗೇನೋ ಗೊತ್ತರು, ಬನ್ರಿ ನೀವೇನ್ ಕಾರ್ಯಕ್ರಮ ಏನಿಲ್ಲ ಖಾಲಿ ಇದೆ ಬನ್ರಿ ಎರಡು ದಿವಸ ಅಂತ ಕರೆದ್ವೆಲ್ಲ. ಬಂದ್ರು, ಚಲೋತ್ನಾಗ ಬಂದ್ರು, ಪಾಪ ಎರಡ್ ಸಲ ಹತ್ತಿ ಮೇಲೆ ಹತ್ತಿ ಕೆಳಗೆ ಇಳಿದು ಎಲ್ಲ ಮಾಡಿದ್ರಲ್ಲ. ಯಾಕೆಂತ ಹೇಳಿದೆಲ್ಲ ಆ ತಾಯಿ ಯಾರ್ಯಾರ ಕಡೆಯಿಂದ ಏನೇನು ಮಾಡಿಸ್ಕೊಳ್ಬೇಕು ಅಂತಿದ್ದೋ ಅದನ್ನ ನಮ್ಮ ಕೈ ವಿಧಿ ಲಿಖಿತ ಅಂತ ಹೇಳ್ತೀವಲ್ಲ. ಹಾಗೆ ಅಂತ ಒಂದು ಸಂದರ್ಭದೊಳಗೆ ಇವತ್ತೆಲ್ಲ ಸದ್ಭಕ್ತರು, ಇವತ್ತು ಮೂರನೇ ದಿವಸ, ಇವತ್ತು ಮೂರನೇ ದಿವಸ ನೋಡಿ ಎಷ್ಟು ಶಾಂತವಾಗಿ ಕುಂತೀರ ನೀವು. ಹೆಣ್ಮಕ್ಳಂತೂ ಬಹಳ ಬೆಳಗಿಂದ ಹೋಮದಲ್ಲಿ ಬಹಳಷ್ಟು ಕುಂತ್ಕೊಂಡಿರಿ ಎಲ್ಲ. ಯಾಕೆಂದ್ರೆ ಹೊಗೆ ಕುಡಿದು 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 ಕಣ ನೀರು ಬರ್ತಾವ, ಹೌದಿಲ್ರಿ? ನೀರು ಬರೋದು ಯಾಕೆ? ಒಂದು ದುಃಖ ಆದಾಗ ಕಣ್ಣೀರು ಬರುತ್ತೆ, ಇನ್ನೊಂದು ಸಂತೋಷವಾದ ಕಣ್ಣೀರು ಬರುತ್ತೆ. ಇದು ದುಃಖದ್ದು ಅಲ್ಲ, ಸಂತೋಷದ್ದು ಅಲ್ಲ. ಒಡಗ್ ನೋಡಿ ನಮ್ಮ ಕಣ್ಣೆಲ್ಲ ಕೆಂಪಾಗಿದ್ದು, ಎಷ್ಟೋ ಜನ ಯಾಕೆ ಕೆಂಪು ಕೆಂಪಾಗ್ಯಾವ ನಿಮ್ಮ ಅಂತ ಕೇಳಿದ್ರಲ್ಲ. ಏನಾಗಿತ್ತು ಅಂತ, ಏನಾಗಿಲ್ರಿ, ಒಳ್ಳೇದಾಗೈತೆ ನಮಗ ಅಂತೇಳಿ. ನಮ್ಮೆಲ್ಲ ಕಣ್ಣೀರು ಹೊರಗೆ ಹೋಗ್ಬೇಕಾದ್ರೆ ಮನಸ್ಸಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು, ಕೆಟ್ಟ ಭಾವನೆಗಳು ಹೊರಗೆ ಹೋಗ್ಬೇಕಾದ್ರೆ ಆ ಹೊಗೆ ತಗೋಬೇಕು ನಾವೆಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಆ ಸಂಸ್ಕಾರದ ಕಣ್ಣೀರು ಇವತ್ತು ಎಷ್ಟೋ ಜನ ನೋಡಿ ಓಣಿ ಪೂರ್ತಿ ಘಮಘಮ ಅಂತ ಐತಲ್ಲ, ಇಂಥದ್ದೆಲ್ಲ ಸಂಸ್ಕಾರ ಕೊಡ್ತಕ್ಕಂಥ ಅಡಿಪಾಯ ಹಾಕಿರ್ತಕ್ಕಂಥವ್ರು ಹಿಂದಿನ ನೂರು ವರ್ಷ ಮಾಡಿರ್ತಕ್ಕಂಥ ಆರು ಜನ ಹಿರಿಯರನ್ನ ಯಾವತ್ತೂ ಸ್ಮರಣೆ ಮಾಡಬೇಕು. ಸಾಧ್ಯವಾದ್ರೆ ಅವ್ರ ಫೋಟೋ ಇದ್ರೆ ಫೋಟೋ ಹಾಕಿದ್ರೆ ಇನ್ನೂ ಒಳ್ಳೇದಲ್ಲ. ಆ ಒಂದು ನೆನಪಾಗಿ ಇನ್ನೊಂದು ಮಾತನ್ನು ನಿನ್ನೆ ಕೂಡ ಹೇಳಿದ್ದಲ್ಲ, ಬರೀ ಇಲ್ಲಿ ಶತಮಾನ ಸಂಭ್ರಮ ಇಷ್ಟಕ್ಕೆ ಮುಗಿಯೋದಲ್ಲ, ಇದು ವರ್ಷ ಪೂರ್ತಿ ನಡಿಬೇಕೆಲ್ಲ, ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಹಾಕೊಳ್ಬೇಕು. ನಿನ್ನೆ ನಮ್ಮ ರಿಟೈರ್ಡ್ ಪೊಲೀಸ್ ಆಫೀಸರ್ ಬಂದ್ರು, ಅವ್ರು ಒಂದು ಮಾತು ಹೇಳಿರಲ್ಲ, ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ. ಹಾಗೆ ಯುವಕರದಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ನೇಕಾರರಾಗಿರ್ಬೋದು, ಎಲ್ಲರೂ ಸಹ ಸೇರ್ಕೊಂಡು ಮಾಡಿದಾಗ ಮಾತ್ರ ಅದು ಚಂದ ಆಗತ್ತೆ, ಅದು ಜಾತ್ರೆ ಆಗತ್ತೆ, ನಮ್ಮ ಯಾತ್ರೆ ಸುಗಮವಾಗಿ ಆಗತ್ತೆ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇಂಥ ಸಂಸ್ಕಾರವಂತರಂತ ನಿಮ್ಮೆಲ್ಲರಿಗೂ ಸಹ ಆ ಸದ್ಗುರು ಗುರುಕೃಪೆ ಮತ್ತು ತಾಯಿ banashankari ಯ ಸಂಪೂರ್ಣವಾದಂಥ ಆರೋಗ್ಯ ಭಾಗ್ಯ ಕೊಡಲಿ, ಇನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ, ಈ ದೇಶ, ಈ ಪರಿಸರ, ಈ ಒಂದು ಜನಾಂಗ ಉತ್ತರೋತ್ತರವಾಗಿ ಮುಂದೆ ಬರಲಿ ಅಂತೇಳಿ ತುಂಬರಿಂದ ಹಾರೈಸುತ್ತೆ ಎರಡು ಮಾತನ್ನ ಮುಕ್ತಾಯ ಮಾಡ್ತೀವಿ. ಸಾಂಬ ಜಯ ನಮ. ಹೊಟ್ಟೆ ಹಸ್ಬಿಟ್ಟಿದ್ದು ಎಲ್ಲರಿಗೂ ಅಲ್ಲ, ವಯಸ್ಸ ಬರುವಲ್ ನಿಮ್ದೆಲ್ಲ. ಮುಂದೆ ಕುಂತಾರ ಇಬ್ಬರು, ಹಿಂದ್ಗಡೆ ಕುಂತಾರಂತೂ ಮಾತಾ ಮಾತಾಡ್ತಾ ಇರ್ತಾರೆ. banashankari ಮಾತಾ ಕಿ.